ಚಾಯ್ ಮಸಾಲ ಮತ್ತು ಮಸಾಲಾ ಚಾಯ್ ಮಾಡುವ ವಿಧಾನ: ಕುಟ್ಟಣಿಗೆಗೆ 1 ಇಂಚು ಒಣಶುಂಠಿ, 1 ಜಾಕಾಯಿ ಹಾಕಿ ಕುಟ್ಟಿ ಪುಡಿ ಮಾಡಿ ಇಡಿ. ಪ್ಯಾನಿಗೆ 4ರಿಂದ 6 ಇಂಚು ಚಕ್ಕೆ, 1 ಸ್ಟಾರ್ ಅನೀಸ್, 1 ಜಾಪತ್ರೆ, 8ರಿಂದ 10 ಲವಂಗ, 1/4 ಕಪ್ ಏಲಕ್ಕಿ, 1/4 ಕಪ್ ಸೋಂಪು ಹಾಕಿ ಡ್ರೈ ರೋಸ್ಟ್ ಮಾಡುತ್ತಾ ಅದಕ್ಕೆ ಕುಟ್ಟಿ ಪುಡಿ ಮಾಡಿಕೊಂಡ ಒಣಶುಂಠಿ ಜಾಕಾಯಿ ಪುಡಿಯನ್ನು ಸೇರಿಸಿ ಹುರಿಯಿರಿ. 1/4 ಕಪ್ ಒಣಗಿಸಿದ ಗುಲಾಬಿ ಹೂವಿನ ದಳಗಳನ್ನು ಸೇರಿಸಿ ಚೆನ್ನಾಗಿ ಎಲ್ಲವೂ ಪರಿಮಳ ಬರುವವರೆಗೂ ಡ್ರೈ ರೋಸ್ಟ್ ಮಾಡಿ ಒಲೆ ಆರಿಸಿ. ಮಿಶ್ರಣ ಆರಿದ ನಂತರ ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡಿ ಒಂದು ತಟ್ಟೆಯಲ್ಲಿ ವರ್ಗಾಯಿಸಿ. ಅದನ್ನು ಆರಿದ ನಂತರ ಈ ಪರಿಮಳ ಭರಿತವಾದ ಚಾಯ್ ಮಸಾಲಾ ಪುಡಿಯನ್ನು ಒಂದು ಬಾಟಲಿಯಲ್ಲಿ ಶೇಖರಿಸಿ. ಈ ಚಾಯ್ ಮಸಾಲಾ ಪುಡಿ ಬಳಸಿ ಚಾಯ್ ಮಾಡುವ ವಿಧಾನ: ಒಂದು ಪಾತ್ರೆಗೆ ಸಮ ಪ್ರಮಾಣದಲ್ಲಿ ಅಂದರೆ 2 ಲೋಟ ನೀರಿಗೆ 2 ಲೋಟ ಹಾಲು ಹಾಕಿ ಚೆನ್ನಾಗಿ ಕುದಿಯಲು ಇಟ್ಟು ಅದಕ್ಕೆ 4 ಚಮಚ ಟೀ ಪುಡಿ ಹಾಕಿ ಚೆನ್ನಾಗಿ ಕುದಿಸಿ. ಕುದಿ ಬಂದಾಗ 3ರಿಂದ 4 ಚಮಚ ಸಕ್ಕರೆ ಹಾಕಿ ಮತ್ತಷ್ಟು ಕುದಿಸಿ. ಈಗ 4 ಲೋಟ ಟೀ ಮಾಡಲು 2 ಚಮಚ ಚಾಯ್ ಮಸಾಲಾ ಪುಡಿ ಹಾಕಿ ಮಿಕ್ಸ್ ಮಾಡಿ ಒಂದು ಕುದಿ ಕುದಿಸಿ ನಂತರ ಶೋಧಿಸಿ. ಹೀಗೆ ತುಂಬಾನೇ ಸ್ಪೆಷಲ್ ಪರಿಮಳ ಮತ್ತು ರುಚಿಕರವಾದ ಚಾಯ್ ಮಸಾಲಾದ ಮಸಾಲಾ ಚಾಯ್ ಮಾಡಿಕೊಂಡು ಶೇಖರಿಸಿಟ್ಟುಕೊಳ್ಳಿ. ಚಾಯ್ ಮಸಾಲಾ ಪುಡಿ.
ತಗೊಳ್ಳಿ, ಕುಡೀರಿ. ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತೇಳಿ, ಚೆನ್ನಾಗಿಲ್ಲರೆ ಚೆನ್ನಾಗಿಲ್ಲ ಅಂಥೇಳಿ.
ತುಂಬ ಚೆನ್ನಾಗಿದೆ. ಇದು ಮಾಮೂಲಿ ಟೀ ಥರ ಇಲ್ಲ, ನಮ್ಮ ಅಡುಗೆ ಮನೆಯಲ್ಲಿ ಸಿಗೋ ಮಸಾಲೆಗಳು ಎಲ್ಲ ಸ್ಮೆಲ್ ಬರ್ತಾ ಇದೆ. ತುಂಬ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ.
ಅದೆಲ್ಲ ಹಾಕಿ ಮಾಡಿರೋದು. ಹಾಂ, ಹೌದು.
ಎಲ್ಲ ಇಂಗ್ರೀಡಿಯೆಂಟ್ಸ್ದು ಗೊತ್ತಾಗ್ತಾ ಇದೆ.
ಘಮ ಸಿಗ್ತಾ ಇದೆಯಾ?
ಹಾಂ,
ಚೆನ್ನಾಗಿದೆಯಾ?
ತುಂಬ ಚೆನ್ನಾಗಿದೆ.
ಸೂಪರ್.
ಭೋಜನ.